ಬುದ್ಧಿವಂತ ಪಾರ್ವತಿ ಮಾತಾಡುವ ಗಿಳಿಯ ಮೋಜಿನ ಕಥೆ. ಹೊಸಪೇಟೆ ಎಂಬ ಸಣ್ಣ ಊರಿನಲ್ಲಿ ರಘು ಎಂಬ ಸರಳ ಸೇಕರ ಇದ್ದನು. ಅವನು ಸದಾ ಹೊಸ ಹೊಸ ಕೌತುಕಗಳಿಗೆ ಆಸಕ್ತಿ ಹೊಂದಿದ್ದ ವ್ಯಕ್ತಿ. ಅವನಿಗೆ ಪ್ರಾಣಿಗಳ ಪ್ರೀತಿ ತುಂಬಾ ಹೆಚ್ಚು. ಅದರಲ್ಲಿಯೂ ವಿಶೇಷವಾಗಿ ಪಕ್ಷಿಗಳಿಗೆ. ಒಂದು ದಿನ ರಘು ಶಿವಮೊಗ್ಗ ಹಟ್ಟಿಯೊಂದಕ್ಕೆ ಹೋದಾಗ ಅಲ್ಲಿನ ಪಕ್ಷಿಗಳ ಮಾರುಕಟ್ಟೆಯಲ್ಲಿ ಒಂದೇ ಒಂದು ವಿಶೇಷವಾದ ಗಿಳಿಯು ಅವನ ಗಮನ ಸೆಳೆದಿತ್ತು. ಅದು ಅತ್ಯಂತ ಸುಂದರವಾದ ಹಸಿರು ಬಣ್ಣದ ಗಿಳಿ. ಅದರ ಮಂಜುಳ ಹಾರವನ್ನು ಹೊಂದಿದ್ದ ಮತ್ತು ಅದರ ಕಣ್ಣುಗಳು ಕೃಷ್ಣಾಭಾಸಿ ಹೊಳೆಯುತ್ತಿದ್ದವು. ಅವನಿಗೆ ತಕ್ಷಣ ಗಿಳಿಯನ್ನು ತೆಗೆದುಕೊಂಡು ಹೋಗಲು ಇಚ್ಛೆ ಹುಟ್ಟಿತು. ಆದರೆ ವ್ಯಾಪಾರಿಯೊಬ್ಬನು ಹುಷಾರಾಗಿ ಹೇಳಿದ, "ಇದು ಸಾಧಾರಣ ಗಿಳಿ ಅಲ್ಲ, ಇದು ಬಹಳ ವಿಶೇಷ. ಆದರೆ ಇನ್ನೂ ಮಾತಾಡುವುದಿಲ್ಲ." ರಘು ನಗುತ್ತಾ, "ಆದರೂ ಪರವಾಗಿಲ್ಲ, ನಾನು ಇದನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗಿ ಸಾಕುತ್ತೇನೆ" ಎಂದುಕೊಂಡು ಆ ಗಿಳಿಯನ್ನು ಖರೀದಿ ಮಾಡಿ ತನ್ನ ಮನೆಗೆ ತರಿದನು. ಹೀಗೆ ಗಿಳಿಗೆ ಪಾರ್ವತಿ ಎಂಬ ಚಂದದ ಹೆಸರು ಇಟ್ಟ. ಪಾರ್ವತಿ ದಿನ ದಿನಕ್ಕೂ ರಘುವಿನ ಮನೆಯಲ್ಲಿ ಒಂದೊಂದೇ ಕಲಿಯುತ್ತಾ ಹೋದಳು. ಬೆಳಿಗ್ಗೆ ಹಸಿಮೆಣಸು ತಿನ್ನುವುದು, ಮಧ್ಯಾಹ್ನ ಬಾಣಂತಿ ಹಿಟ್ಟಿನಲ್ಲಿ ತೊಡಕಾಡುವುದು, ಸಂಜೆ ರಘುವಿನ ಹೆಂಡತಿಯ ಹಾಡುಗಳ ಕೇಳುವುದು. ಆಕೆ ಹತ್ತಿರದಲ್ಲಿಯೇ ಇರುವ ಹೂಗಿಡಗಳಲ್ಲಿ ಕುಳಿತು ಮಧುರ ಗಾಳಿಯನ್ನು ಆನಂದಿಸುತ್ತಿದ್ದಳು. ಆದರೆ ಅವಳ ಒಂದು ಹಳೆಯ ಹಂಬಲ ಉಳಿಯುತ್ತಲೇ ಇತ್ತು. ಮಾತನಾಡಲು ಕಲಿಯಬೇಕು. ಒಂದು ದಿನ ಪಾರ್ವತಿ ಆಶ್ಚರ್ಯದ ಸಂಗತಿಯನ್ನೇ ಮಾಡಿದಳು. ಅವಳು ಮೊದಲ ಬಾರಿಗೆ ಮಾತನಾಡಿದಳು. ಹೌದು, ಹಗಲು ಹೊತ್ತಿಗೆ ರಘು ತನ್ನ ಸ್ನೇಹಿತರೊಂದಿಗೆ ಕುಳಿತಿದ್ದಾಗ ಪಾರ್ವತಿ ತೋಳು ಅಲುಗಾಡುತ್ತಾ ಹೇಳಿ, "ರಘು, ನಾನು ನಿನ್ನ ಹೆಂಡತಿಯ ಹಾಡು ಕೇಳಿ ಕಂಠಸ್ಥ ಮಾಡಿದೆ." ರಘು ತಕ್ಷಣ ಆಘಾತಗೊಂಡು ಸ್ನೇಹಿತರ ಕಡೆ ನೋಡಿದನು. ಸ್ನೇಹಿತರು ಹಾಸ್ಯವಾಡಿ ನಕ್ಕಿದರು. "ನೀನು ನಿಜವಾಗಿಯೂ ಮಾತನಾಡುತ್ತಿದ್ದೀಯಾ ಪಾರ್ವತಿ?" ಎಂದು ರಘು ಕೇಳಿದನು.
ಹೌದು, ಆದರೆ ನಾನು ಇನ್ನೂ ಜಾಣ್ಮೆಯ ಮಾತು ಕಲಿಯಬೇಕಿದೆ ಎಂದು ಪಾರ್ವತಿ ಪ್ರತಿಸ್ಪಂದಿಸಿದಳು. ಪಾರ್ವತಿಯ ಈ ಹೊಸ ಪ್ರತಿಭೆಯ ಬಗ್ಗೆ ರಘು ಖುಷಿಯ ಜೊತೆಗೆ ಹೆದರಿಕೆಯನ್ನು ಸಹ ಅನುಭವಿಸುತ್ತಾ ಹೋದನು. ಅವಳ ಮಾತುಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ರಘು, ನಾನು ಹಾರಲು ಬಿಡು. ರಘು, ನಾನು ಹೊಟ್ಟೆ ಹೊರಲಾಗಿ ಹೋಗಿದ್ದೇನೆ. ನನಗೆ ತಿನ್ನೋಕೆ ಹೆಚ್ಚು ತರ. ರಘು, ನಿನ್ನ ಹೆಂಡತಿ ಈಗ ಇಷ್ಟು ದಿನಗಳಲ್ಲಿ ಹೊಸ ಹಳೆಯ ಹಾಡು ಕಲಿತಾಳೆ. ಇದನ್ನು ಕೇಳಿ ರಘು ತುಂಬಾ ತಲೆ ಹಿಡಿದುಕೊಂಡನು. ಈಗ ನಾನು ಏನ್ಮಾಡಬೇಕು? ಒಂದು ದಿನ ಪಾರ್ವತಿ ತನ್ನ ಬೋನಿನೊಳಗೆ ತಲೆ ಕೆಳಗಾಕಿ ಕುಳಿತುಕೊಂಡು ಗಂಭೀರವಾಗಿ ಯೋಚಿಸುತ್ತಾ ಹೋಯಿತು. ಅವಳ ಗುರಿ ಏನಿತ್ತು? ಅವಳು ಬೋನಿನಿಂದ ಬಿಡುಗಡೆಯಾಗಲು ಬಯಸಿದಳು. ಆಗ ಅವಳು ರಘುವಿನ ಮುಂದೆ ನಿಧಾನವಾಗಿ ಮಾತನಾಡಿದಳು. ರಘು, ನಾನು ನಿನ್ನ ಪ್ರೀತಿಯ ಪಾಲಿನ ಸೌಂದರ್ಯ. ಆದರೆ ನಾನು ಸ್ವತಂತ್ರವಾಗಿ ಹಾರಬೇಕು. ರಘು ಆಗ ತಾನೇ ಧೈರ್ಯದಿಂದ ಆಲೋಚಿಸಿದನು. ಈ ಗಿಳಿ ಅವನಿಗೆ ಹಿತೈಷಿ, ಆದರೆ ಅವನ ಜೊತೆಗಿದ್ದರೆ ಅದು ಸಂತೋಷವಾಗುವುದಿಲ್ಲ. ಹೌದು, ಪ್ರತಿ ಜೀವಿ ತನ್ನ ಸ್ವಾತಂತ್ರ್ಯವನ್ನು ಆನಂದಿಸಬೇಕು. ಆ ದಿನ ಸಂಜೆ ರಘು ಪಾರ್ವತಿಯನ್ನು ಹೊರಗೆ ಕರೆದೊಯ್ದು ಅದನ್ನು, ಪಾರ್ವತಿ, ನೀನು ಮಾತನಾಡಲು ಕಲಿತೆ. ಆದರೆ ಈಗ ನಿನ್ನ ಆಸೆಯು ನನಗೆ ಗೊತ್ತಾಗಿದೆ. ಹಾರೋದು ನಿನ್ನ ಹಕ್ಕು. ಹೀಗೆಂದು ಬೋನನ್ನು ತೆರೆದನು. ಪಾರ್ವತಿ ತನ್ನ ಹಸಿರು ರೆಕ್ಕೆಗಳನ್ನು ಒಂದಿಷ್ಟು ಚಾಚಿದಳು. ರಘುವಿನ ಮೇಲೆ ಒಂದು ಬಾರಿ ನೋಡಿದಳು ಮತ್ತು ಆಕೆಯ ಮುಕ್ತತನದ ಹಾರಾಟ ಆರಂಭವಾಯಿತು. ಧನ್ಯವಾದಗಳು ರಘು, ನಾನು ನಿನ್ನನ್ನು ಯಾವತ್ತೂ ಮರೆಯುತ್ತೇನೆ ಎಂದು ದೂರದ ಗಾಳಿಯಲ್ಲಿ ಆಕೆಯ ಶಬ್ದ ಮುಸುಕಿಹೋದನು. ರಘು ಪಾರ್ವತಿಯ ಹಾರಾಟವನ್ನು ನೋಡುತ್ತಾ ಒಂದು ದೊಡ್ಡ ಪಾಠವನ್ನು ಕಲಿತನು. ನಿಜವಾದ ಪ್ರೀತಿ ಅಂದರೆ ಬಂಧಿಸುವುದು ಅಲ್ಲ, ಮುಕ್ತಗೊಳಿಸುವುದು. ನಗುತ್ತಾ ಆಕಾಶವನ್ನು ನೋಡಿದನು. ಪಾರ್ವತಿ ದೂರದ ಹಸಿರು ಮರದ ಕೊಂಬೆಯ ಮೇಲೆ ನೆಲೆಸಿದಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.